ತಾಲೂಕಿನ ಆನವಟ್ಟಿ ನೇರಲಿಗೆಯಲ್ಲಿ ಕಳಪೆ ಕಾಮಗಾರಿ ಮಾಡಿ ದೇವಸ್ಥಾನ ಬಿದ್ದು ಹೋಗಿದೆ ಎಂದು ಆರೋಪಿಸಿ ಕನ್ನಡ ಕಾರ್ಮಿಕರ ರಕ್ಷಣಾ ವೇದಿಕೆ ಈ ದಿನ ಶಿವಮೊಗ್ಗ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಿತು. ಪುರಾತನ ಕಾಲದ ಬಸವೇಶ್ವರ ದೇವಸ್ಥಾನವಿದ್ದು, ಈ ದೇವಾಲಯ ನೆಲಸಮ ಮಾಡಿ ಹೊಸ ಕಟ್ಟಡ ನಿರ್ಮಿಸಲು ಸರ್ಕಾರ ಪ್ರಾಚ್ಯ ವಸ್ತು ಇಲಾಖೆಯಿಂದ 50 ಲಕ್ಷ ರೂಪಾಯಿಗಳ ಧನ ಸಹಾಯ ನೀಡಿದ್ದು, ದೇವಸ್ಥಾನದ ಕಾಮಗಾರಿ ಪೂರ್ಣಗೊಂಡಿದೆ. ಆದರೀಗ ಕಳಪೆ ಕಾಮಗಾರಿಯಿಂದಾಗಿ ಬಿರುಕು ಬಿಟ್ಟು ಒಂದು ಕಡೆ ದೇವಸ್ಥಾನ ವಾಲಿಕೊಂಡಿದೆ. ಪ್ರಾಚ್ಯ ವಸ್ತು ಇಲಾಖೆ ಮತ್ತು ಟೆಂಡರ್ದಾರರು ಇದಕ್ಕೆ ಹೊಣೆಯಾಗಿದ್ದು, ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ ಪತ್ರ ಸಲ್ಲಿಕೆ ಮಾಡಿದರು.
ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ಸೊರಬ ತಾಲೂಕಿನ ಆನವಟ್ಟಿ ಗ್ರಾಮದಲ್ಲಿ ಕಳಪೆ ಕಾಮಗಾರಿ ಅದರ ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ದೇವಸ್ಥಾನದ ಹಣವನ್ನು ನುಂಗಿರುವ ಅಧಿಕಾರಿಗಳಿಗೆ, ದೇವಸ್ಥಾನವನ್ನು ಕಳಪೆ ಕಾಮಗಾರಿಯನ್ನು ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಜಿಲ್ಲಾಡಳಿತಕ್ಕೆ, ದೇವಸ್ಥಾನ ಕಳಪೆ ಕಾಮಗಾರಿಯನ್ನು ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಪುರಾತತ್ವ ಇಲಾಖೆಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಎತ್ತಕ್ಕಾಗಿ ಹೋರಾಟ? ಪುರಾತತ್ವ ಇಲಾಖೆ ದುಡ್ಡು ನುಂಗಿರ ಕಣ್ಣು ಮುಚ್ಚಿಕೊಳ್ತಿರುವ ಜಿಲ್ಲಾಡಳಿತಕ್ಕೆ, ರಾಜ್ಯ ಸರ್ಕಾರಕ್ಕೆ ಎಲ್ಲಿವರೆಗೂ ಹೋರಾಡಬೇಕು?
ದೇವಸ್ಥಾನದಲ್ಲಿ ಕಳಪೆ ಕಾಮಗಾರಿ ಮಾಡಿರುವ ಅಧಿಕಾರಿಗಳಿಗೆ.
ನಮ್ಮ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕು, ವಿಶೇಷವಾಗಿ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರ ಕ್ಷೇತ್ರ ಅದು, ಶಾಸಕರು ಮತ್ತಲ್ಲಿ. ಆಮೇಲೆ ಅಲ್ಲಿ ಸೊರಬ ತಾಲೂಕು ಆನವಟ್ಟಿ ನೇರ್ಲಿಗಿ ಗ್ರಾಮ ಅಂತ ಇದೆ. ಏನು ಪುನರುತ್ಥಾನ ಇಲಾಖೆಯಿಂದ 50 ಲಕ್ಷ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ. ಅಲ್ಲಿ ದೇವಸ್ಥಾನ ಇದೆ, ಪುನರುತ್ಥಾನ ಕಾಲದ ದೇವಸ್ಥಾನ, ಬಸವೇಶ್ವರನ ದೇವಸ್ಥಾನ. ಆ ದೇವಸ್ಥಾನ ಕಾಮಗಾರಿಯನ್ನು ಶುರು ಮಾಡಿ ಈಗ 1.5 ವರ್ಷ ಆಗಿದೆ. ಆ ದೇವಸ್ಥಾನ ಇನ್ನೇನು ಕೆಲವೇ ದಿನಗಳಲ್ಲಿ ಉದ್ಘಾಟನೆ ಅಂತ ಇಟ್ಕೊಂಡಾಗ ಆ ದೇವಸ್ಥಾನ ಕೂಡ ಕಳಪೆ ಕಾಮಗಾರಿಯಾಗಿ ದೇವಸ್ಥಾನನೇ ಬಿದ್ದೋಗಿದೆ. ಆದರೂ ಕೂಡ ಅಲ್ಲಿರೋ ತಾರ್ಕೇಶ್ ಇಂಜಿನಿಯರ್ಗಳಾಗಿರ್ಬೋದು, AW Satish ಆಗಿರ್ಬೋದು ಮತ್ತು ಇವರು ನಮ್ಮ ದೇವರಾಜ್ ಅಂತ ರಾಜ್ಯ ಕಮಿಷನರು, ಪುನರುತ್ಥಾನ ಇಲಾಖೆಯವರು, ಯಾರಿಗೆ ಕೇಳಿದ್ರು ನನಗೆ ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ ಅಂತಾರೆ. 50 ಲಕ್ಷ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ. ಮತ್ತು ಯಾರೋ ಒಬ್ಬ ಕಾಂಟ್ರಾಕ್ಟ್ರು, ಅವನಿಗೆ ಯಾವುದೇ ರೀತಿಯಾದ ಅನುಭವ ಇಲ್ಲ. ಇವತ್ತು ಆ ದೇವಸ್ಥಾನ ಕೂಡ ಬಿದ್ದೋಗಿದೆ. ನಾವು ಹೇಳೋದಷ್ಟೇ, ಅಂಥ ಅಧಿಕಾರಿಗಳಿಗೆ ಅಮಾನತು ಮಾಡಬೇಕು, ಆ ಕಾಂಟ್ರಾಕ್ಟರ್ನಿಗೆ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಇದನ್ನೆಲ್ಲ ಇಷ್ಟೆಲ್ಲ ಆದರೂ ಕೂಡ ನಮ್ಮ ಶಾಸಕರಾಗಿರ್ಬೋದು ಮಧು ಬಂಗಾರಪ್ಪ, ಉಸ್ತುವಾರಿ ಸಚಿವರು, ಅವ್ರ ಗಮನಕ್ಕಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ತಿಳ್ಕೊಂಬಿಟ್ಟು ಸ್ಥಳ ಪರಿಶೀಲನೆ ಮಾಡಿಬಿಟ್ಟು ಇದನ್ನು ಮತ್ತೆ ಪುನರ ದೇವಸ್ಥಾನ ಕಟ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಆನವಟ್ಟಿ ಗ್ರಾಮದ ನೇರ್ಲಿಗಿ ಎಂಬ ಗ್ರಾಮದಲ್ಲಿ ಪುರಾತನ ಕಾಲದ ಬಸವೇಶ್ವರ ದೇವಸ್ಥಾನ ಇರುತ್ತೆ. ಆ ದೇವಸ್ಥಾನಕ್ಕೆ 50 ಲಕ್ಷ ರೂಪಾಯಿ ಸರ್ಕಾರದಿಂದ ಫಂಡ್ಸ್ ಬರುತ್ತೆ. ಆ ಫಂಡ್ಸಲ್ಲಿ ಒಳ್ಳೆ ಕಾಮಗಾರಿ ಮಾಡ್ಬೋದು, ಕೈಲಾದಷ್ಟು ಅನುಕೂಲ ಆಗಷ್ಟು ಮಾಡ್ಬೋದು. ಏನು ಉಸ್ತುವಾರಿ ಸಚಿವರಿಗೇನು ಗಮನ ಇರಲ್ಲ ಅನ್ನಂಗಿಲ್ಲ, DC ಅವ್ರಿಗೇನು ಗಮನ ಇರಲ್ಲ ಅನ್ನಂಗಿಲ್ಲ. ಯಾರು ಕಾಂಟ್ರಾಕ್ಟ್ದಾರರಿದ್ದಾರೆ, ಇಂಜಿನಿಯರ್ಗಳಿದ್ದಾರೆ, ಅವರಿಗೆ ತನಿಖೆ ಮಾಡಿ ಜೈಲಿಗೆ ಹಾಕಬೇಕು. ಕಳಪೆ ಕಾಮಗಾರಿ ಆಗಿರೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಗೊಬೇಕು. ಅವರು ಯಾರು ಕಾಂಟ್ರಾಕ್ಟ್ದಾರರು ಯಾರ್ಯಾರಿಗೆ ಕೊಟ್ಟಿರ್ತಾರೆ ಕೆಲಸ, ಅವ್ರ ಮೇಲೆಲ್ಲ.